ನಮಸ್ಕಾರ, ನನ್ನ ಹೆಸರು Karthik Acharya, ವಿಜಯನಗರ ಜಿಲ್ಲೆಯಿಂದ. ಕವಿತೆಯ ಶೀರ್ಷಿಕೆ Shavayatre Nadedittu. ಶೀರ್ಷಿಕೆ Shavayatre Nadedittu. ಅದ್ಯಾಕೋ ಎಲ್ಲರೂ ಅಳುತ್ತಿದ್ದಾರೆ, ನಾನು ಹಾಗೆಯೇ ಮಲಗಿದ್ದೇನೆ. ಮುಂದೆಯೇ ಕೂತಿದ್ದಾರೆ, ನಾನು ಮಲಗಿರುವುದನ್ನು ನೋಡದೆ ಲಬನಬನೆ ಬಾಯಿ ಬಿಡಿಕೊಳ್ಳುತ್ತಿದ್ದಾರೆ. ಅಷ್ಟು ಗದ್ದಲವಿದೆ. ಅದ್ಯಾಕೋ ಗಾಢ ನಿದ್ರೆಗೆ ಹೋಗಿಬಿಟ್ಟಿದ್ದೆ. ಎಚ್ಚರವಾಗಬಹುದೆಂಬ ಸಾಮಾನ್ಯ ಅರಿವೂ ಇರದೆ ಬಡಿದು ಬಡಿದು ಎಬ್ಬಿಸುವ ಯತ್ನ ಮಾಡುತ್ತಿದ್ದಾರೆ. ಆದರೂ ನಾ ಗಂಭೀರವಾಗಿಯೇ ಮಲಗಿದ್ದೆ. ಬೇರೆಯವರಿಗೆಲ್ಲ ಕರೆ ಮಾಡಿದರು, ಅವರೂ ಸಹ ಬಂದರು. ಬ್ರೆಡ್ಡು ಹಣ್ಣು ತರುವ ಸಂಪ್ರದಾಯ ಅದ್ಯಾಕೋ ಬದಲಾಗಿತ್ತೇನೋ. ಬದಲಿಗೆ ಹಾರ ಕಾಯಿ ತಂದಿದ್ದರು. ಘಮಘಮಿಸುವ ಅಗರಬತ್ತಿಗಳಿದ್ದವು. ಆದರೆ ಆಗ ಬದುಕು ಅಷ್ಟು ಘಮವಾಗಿರಲಿಲ್ಲ, ಅಷ್ಟು ಘಮವಾಗಿರಲಿಲ್ಲ. ಅಯ್ಯೋ ಶಿವ ಶಿವ, ಹೇಳತೀರದ ಜನ ಬಂದರು. ಮಲಗಿದ್ದ ನನಗೆ ಸ್ನಾನವನ್ನೂ ಮಾಡಿಸಿದರು. ಹೊಸ ಹುಡುಗಿಗಳನ್ನು ತೊಟ್ಟರು. ಗಂಧ ಕುಂಕುಮ ಅದನ್ನೂ ಇಟ್ಟರು. ಮತ್ತೆ ಸನ್ಮಾನಕ್ಕಿಂತ ಹೆಚ್ಚು ಹಾರಗಳ ಒಮ್ಮೆಲೇ ಹಾಕಿಬಿಟ್ಟರು. ಬಲು ಖುಷಿಯಾಗಿ ಬಿಟ್ಟೆ. ಕಾರಣ, ಇದ್ದಾಗ ಒಂದು ಹಾರವನ್ನಷ್ಟೇ ಹಾಕುತ್ತಿದ್ದರು. ಆ ಕಡೆ ಮನೆಯವರು ಹಪಹಪಿಸುತ್ತಿದ್ದಾರೆ. ಬಂಧು ಬಳಗ ಮಾಡಿದ ಕರ್ಮ ಫಲಗಳ ಬಗ್ಗೆ ಮಾತನಾಡುತ್ತಿದ್ದಾರೆ. ಇತ್ತ ನಿಷ್ಠುರವಾದವರು ಬೈದು ಶಪಿಸುತ್ತಿದ್ದಾರೆ. ಜೊತೆಗುಟ್ಟಿದವರು ಈಗಲೇ ಆಸ್ತಿ ಪಾಲಿನ ವಿಚಾರ ಮಾಡುತ್ತಿದ್ದಾರೆ. ಅಲ್ಲಿ ಅಪ್ಪ ಅವ್ವ ಎಂಬ ಎರಡು ಜೀವಗಳು ಮಾತ್ರ ಬದುಕೇ ಮುಗಿದು ಹೋಯಿತು ಎಂಬ ಮೂಕರಾಗಿ ಬಿಟ್ಟಿದ್ದಾರೆ. ಅಷ್ಟು ಘಟನೆಗಳ ನಡುವೆ ಹಲಗೆ ಶಂಖ ಪಟಾಕಿಯೊಂದಿಗೆ ಶವಯಾತ್ರೆ ಸಾಗಿತು. ಸತ್ವವಿಲ್ಲದ ಶರೀರಕ್ಕೆ ಸತ್ವವಿಲ್ಲದ ಪುರಿ ದಾರಿಯುದ್ದಕ್ಕೂ ಚೆಲ್ಲಿದರು. ಸುಡುಗಾಡು ಬಂತು. ಚಿತೆಗೆ ದೇಹವನ್ನಿಟ್ಟರು. ಹತ್ತಿದ ಬೆಂಕಿ ಹೇಳುತ್ತಿತ್ತು, ಹತ್ತಿದ ಬೆಂಕಿ ಹೇಳುತ್ತಿತ್ತು, ನಂದು ತಂದು ಎಂದು ಬೀಗಿದ ನಿಂದು ಈಗ ಏನಿದೆ ಹೇಳು? ಗಳಿಸಿಟ್ಟ ಆಸ್ತಿ ಅಸ್ಥಿಯಂತೆ ನಿನಗೂ ದೊರಕಲಿಲ್ಲ. ತೊಟ್ಟ ಉಡುದಾರವನ್ನು ಕತ್ತರಿಸಿ ತೆಗೆದರು. ಬಟ್ಟೆ ಅಗಸನ ಪಾಲು, ಹಾಕಿದ ಕಾಸು ಮತ್ಯಾರದೋ ಪಾಲು. ಬೂದಿ ನೀರೊಳಗೆ ಹರಿದು ಹೋಯಿತು. ತನ್ನದಾದರೂ ಯಾವುದು? ಒಳಿತು ಕೆಡುಕಷ್ಟೇ ಸ್ವಯಾರ್ಜಿತ, ಒಳಿತು ಕೆಡುಕಷ್ಟೇ ಸ್ವಯಾರ್ಜಿತ. ಇಲ್ಲಿಗೆ ಶವಯಾತ್ರೆ ಬಲು ಜೋರು ನಡೆದಿತ್ತು. ಶವಯಾತ್ರೆ ಬಲು ಜೋರು ನಡೆದಿತ್ತು. ಧನ್ಯವಾದಗಳು.